ಮೂಲೆ ಮೂಲೆಯಿಂದ ಇದಕ್ಕೆ ಬೆಂಬಲ ಇದೆ. ನನಗ 70 ವರ್ಷ ಆಗಿದೆ, ಮಾತಾಡುವ ತಾಕತ್ ಕಮ್ಮಿ ಇದೆ. ನಾ ಒಂದ ಎರಡು ಮಾತಿನಾಗ ತಾವು ತಿಳ್ಕೋಬೇಕು. ನನ್ನ ಫೋಟೋ ಬೀಟೋ ಏನು ಗರಜಿಲ್ಲ. ತಮಗೆಲ್ಲ ಹೇಳಲಿಕ್ಕೆ ಕಿವಿ ಮಾತನ್ನ ಕೇಳಬೇಕು. ಬಿಜೆಪಿ, ಕಾಂಗ್ರೆಸ್ ಯಾವ ಪಕ್ಷಕ್ಕ ನಮ್ಮ ಯಾನ್ ಮಾಡ್ತಾರ ಅದು ಗೊತ್ತಿಲ್ಲ. ನಮ್ಮ ರೈತ ಹೋರಾಟ ಇದು ಒಂದ ನಮ್ಮ ಮಂತ್ರ ಇದೆ. ಇದ ಮಂತ್ರ ನಾವು ಜಪಿಸ್ಬೇಕು. ಇದ ಮಾತನ್ನ ಇದ ವೇದಿಕೆ ಮ್ಯಾಗ ಹೇಳಿ ಹೋಗಿದ್ದೇನು. ಇರ್ತಕ್ಕಂಥ ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ಇಲ್ಲಿ ತಲಿಬಾಗುವಂತ ಕೆಲಸ ಆಗ್ತತಿ ಅಂತಕ್ಕಂಥ ಮಾತನ್ನ ಆಡಿ ಇವತ್ತಿನ ಗುರೂಜಿಯವರಿಗೆ ಭೇಟಿ ಆಗಬೇಕು, ಪೂಜಾರಿ ಅವರಿಗೆ ಭೇಟಿ ಆಗ್ಬೇಕು, ತಮ್ಮ ಎಲ್ಲರದು ದರ್ಶನ ಆಗಬೇಕು. ಇದನ್ನ ಕಾಶಿಯಲ್ಲಿ 33 ಕೋಟಿ ದೇವರ ಭೇಟಿ ಆಗಂಗಿಲ್ಲ. ತಮ್ಮ ಅನ್ನದಾತನ ರೈತನಲ್ಲೇ 33 ಕೋಟಿ ದೇವರನ್ನ ನಾವು ನೀವು ಕಾಣುವುದೈತಿ ಅಂತ. ಇವತ್ತಿನ ದಿವಸ ನಾನು ಒಂದೇ ಮಾತು ಹೇಳ, ಪ್ರಕಾಶ್ ಹುಕ್ಕೇರಿ ಸಕ್ರಿ ಮಂತ್ರಿ ಇದ್ದಾಗ ಇದೇ ಸಿದ್ದರಾಮಯ್ಯ ಸರ್ಕಾರ ಈ ಅನ್ನದಾತಕ್ಕಾಗಿರ್ತ ಕೊಟ್ಟಂತ ನ್ಯಾಯ ಇವತ್ತಿನ ನಮ್ಮ ಪಡಸಲಗಿ ಪೂಜಾರಿ ಸರ್ ಹೋರಾಟಕ್ಕ ಅವರಿಂದ ತಲೆ ಬಾಗಿ ನ್ಯಾಯ ಇವತ್ತಿನ ದಿವಸ ಕೊಟ್ಟ ಕೊಟ್ಟಾರು, ನಮಗೆ ಸಿಗ್ತೈತಿ ಅಂತಕ್ಕಂಥ ಮಾತನ್ನ ತಮಗೆ ತಿಳಿಸುತ್ತಾ ಇವತ್ತಿನ ನನ್ನ ಇರ್ತಕ್ಕಂಥ ಒಂದು ವಿಚಾರನ್ನ ತಮ್ಮೆಲ್ಲರಿಗೆ ತಿಳಿಸಿ, ತಾವು ದಯವಿಟ್ಟು ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಅಣಿಯಾಗಬೇಕು. ಈ ನಿಜವಾದ ಮಾತನ್ನ ತಾವು ಕೇಳಿದಾಗ ಸಾಕು. ನಮ್ಮ ಪೂಜ್ಯರಿಗೆ ತಮಗೆಲ್ಲರಿಗೆ ಅನೇಕ ವಂದನೆಗಳನ್ನ ಹೇಳಿ ಮಾತಕ್ಕ ವಿರಾಮ ಕೊಡ್ತಾ ಇದ್ದೇನೆ.
ಅಲ್ಲಿ ಬೆಂಬಲ ಕೂಡ ಸೂಚಿಸಕ್ ಬಂದ.